ನಮಸ್ಕಾರ, ಏಷ್ಯಾ ನೆಟ್ ಸುವರ್ಣ ನ್ಯೂಸ್ನ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದ್ರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಹೋಗಿದ್ವಿ. ಇನ್ನು ಇತ್ತೀಚಿನ ದಿನಗಳಲ್ಲಿ infertility ಅಂದ್ರೆ ಬಂಜೆತನ, ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಮದುವೆ ಆಗಿರ್ತಾರೆ, ಹಲವಾರು ವರ್ಷಗಳಾಗಿರುತ್ತೆ, ಆದ್ರೆ ಮಕ್ಕಳಾಗ್ತಾ ಇರಲ್ಲ, ಮಗು ಆಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಆದ್ರೆ infertility ಗೆ ಕಾರಣ ಏನು, ಯಾವೆಲ್ಲ ಅಂಶಗಳು ಈ ರೀತಿಯ ಒಂದು ಸಮಸ್ಯೆಯನ್ನ ತಂದೊಡ್ಡಿದೆ, ಈಗಿನ ಒಂದು ದಿನಗಳಲ್ಲಿ ಯಾಕೆ ಹೆಚ್ಚಾಗ್ತಾ ಇದೆ, ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ ಅಂತ ಬಂದ್ರೆ ಹೊಸ ಹೊಸ ಟೆಕ್ನಾಲಜಿಗಳು ಏನಿವೆ, ಇವೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ ಜೊತೆ GarbhaGudi I V F center fertility specialist ಆದಂತಹ ಡಾಕ್ಟರ್ ದೀಪ್ತಿ ವೆಂಕಟೇಶ್ ಅವರಿದ್ದಾರೆ. ಡಾಕ್ಟರ್ ದೀಪ್ತಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಡಾಕ್ಟರ್ ನಿಖಿತಾ ಮೂರ್ತಿ ಬಿ ಎಸ್ ಅವರಿದ್ದಾರೆ, fertility ಸ್ಪೆಷಲಿಸ್ಟ್. ಡಾಕ್ಟರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಡಾಕ್ಟರ್ ದೀಪ್ತಿ ಅವರೇ, ಈಗ ಈ fertility ಅನ್ನೋದು ಬಹಳಷ್ಟು ಪ್ರಾಬ್ಲಮ್ ಹೆಚ್ಚಾಗ್ತಾ ಇದೆ ದಿನೇ ದಿನೇ. ಯಾವ ಒಂದು ಕಾರಣಕ್ಕೆ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ, infertility ಆಗ್ಲಿಕ್ಕೆ ಕಾರಣ ಏನು ಅಂತ?
ಫಸ್ಟ್ infertility ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. infertility ಅಥವಾ ಸಂತಾನೋತ್ಪತ್ತಿ ಸಮಸ್ಯೆ ಬರ್ತಾ ಇದೆ ಅಂದ್ರೆ ಆ ದಂಪತಿಗಳು ಅಟ್ಲೀಸ್ಟ್ ಒಂದ್ ವರ್ಷದ ಕಾಲ ನಿಯಮಿತವಾಗಿ ಲೈಂಗಿಕ ಸಂಬಂಧ ಇಟ್ಕೊಂಡಿರ್ಬೇಕು. ಯಾವುದೇ ಗರ್ಭನಿರೋಧ ಪದ್ಧತಿಯನ್ನು ಯೂಸ್ ಮಾಡದೆ, ಅಂದ್ರೆ ಯಾವುದೇ ಪ್ರೊಟೆಕ್ಷನ್ ಯೂಸ್ ಮಾಡದೆ ರೆಗ್ಯುಲರ್ ಇಂಟರ್ಕೋರ್ಸ್ ಮಾಡಿ ಕೂಡ ಅವ್ರಿಗೆ ಒಂದು ವರ್ಷದ ಕಾಲ ಆದ್ಮೇಲೂ ಕೂಡ ಗರ್ಭ ಧಾರಿಸಿಲ್ಲ ಅಥವಾ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿಲ್ಲ ಅಂದಾಗ ಅದನ್ನ ನಾವು infertility ಅಂತ ಹೇಳ್ತೀವಿ. ಅದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋರಾಗಿರ್ಬೋದು ಅಥವಾ ಒಂದು ಮಗು ಇದ್ದು ಅಥವಾ ಮುಂಚೆ ಮಿಸ್ಕ್ಯಾರೇಜ್ ಮಾಡಿ ಸೆಕೆಂಡ್ ಟೈಮ್ ಟ್ರೈ ಮಾಡ್ತಾ ಇರೋರ್ಗ ಆಗಿರಬಹುದು. ಒಂದ್ಸತಿ ಆಗಿದೆ ಅಲ್ವಾ, ಸೊ ನಮಗೆ infertility ಇಲ್ಲ, ನಾವು ಇನ್ನೂ ಒಂದಷ್ಟು ವರ್ಷ ಟ್ರೈ ಮಾಡ್ಬೋದು ಅನ್ಕೊಳ್ಳೋದು ತಪ್ಪಾಗುತ್ತೆ. ಸೊ ಇದನ್ನ ನಾವು infertility ಪ್ರೈಮರಿ ಅಥವಾ ಸೆಕೆಂಡರಿ infertility ಅಂತ ಹೇಳ್ತೀವಿ. ಇದು ಮೊದಲು ಹತ್ತು ಜ ಹತ್ತು ದಂಪತಿಗಳು ಬಂದ್ರೆ ಒಬ್ರಿಗೋ ಇಬ್ರಿಗೋ ಕಾಣಿಸ್ಕೊಳ್ಳೋದು. ಬಟ್ ಇವಾಗ incidence six to twenty percent ಆಗಿದೆ. ಅಂದ್ರೆ ಇತ್ತೀಚೆಗೆ ಎಸ್ಪೆಷಲಿ ಪೋಸ್ಟ್ ಕೋವಿಡ್ ಜಾಸ್ತಿ ಆಗ್ತಾನೆ ಇದೆ. ಇದಕ್ಕೆ ಹಲವಾರು ಕಾರಣ ಇದೆ. ಒಂದ್ ಥರ್ಟಿ ಪರ್ಸೆಂಟ್ ಅಷ್ಟು ಬಂದು ಮಹಿಳೆಯರಿಂದ ಆಗಿರಬಹುದು. ಅಂದ್ರೆ ಗರ್ಭಕೋಶದಲ್ಲಿ ಏನಾದ್ರೂ ತೊಂದರೆ, ಪದ್ರ ಬೆಳ್ಕೊಂಡಿರೋದು, ಸೆಪ್ಟಮ್ ಇರೋದು, ಅಥವಾ ಅಂಡಕೋಶದಲ್ಲಿ ತುಂಬಾ ಮೊಟ್ಟೆಗಳಿರೋದು, hormonal imbalance, P C O ಅಂತ ಏನ್ ಹೇಳ್ತೀವಿ, ಅಥವಾ ಮೊಟ್ಟೆ ಕ್ಷೀಣಿಸ್ತಾ ಹೋಗಿರತ್ತೆ. ಇವೆರಡಕ್ಕೂ ಇರ್ರೆಗ್ಯುಲರ್ ಸೈಕಲ್ಸೇ ಸಿಂಪ್ಟಮ್ ಆಗಿ ಕಾಣಿಸ್ಕೋಬಹುದು. ಮೊಟ್ಟೆ ಕ್ಷೀಣಿಸ್ತಾ ಹೋಗಿರೋದನ್ನ ನಾವು ತುಂಬಾ ನೋಡ್ತಾ ಇದೀವಿ ಇವಾಗ. ಮೊದಲು ನಲ್ವತ್ತು ವರ್ಷದಲ್ಲಿ ಏನ್ ರಿಸರ್ವ್ ಇರ್ತಿತ್ತು, ಇವಾಗ ಮೂವತ್ತು ವರ್ಷದಲ್ಲಿ ಅದಕ್ಕಿಂತ ಕಡಿಮೆ ಏಜಲ್ಲೂ ಕಡಿಮೆ ರಿಸರ್ವ್, ಅಂದ್ರೆ ಮೊಟ್ಟೆ ಆಲ್ಮೋಸ್ಟ್ ಖಾಲಿ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ. ಇನ್ ಮೂವತ್ತು ಪರ್ಸೆಂಟ್ ದಲ್ಲಿ ಗಂಡಸರಿಂದ ಕಾರಣ ಇರಬಹುದು. ವೀರ್ಯಾಣು ಪರೀಕ್ಷೆ ಅಂತ ನಾವೇನ್ ಮಾಡ್ತೀವಿ, ಅದರಲ್ಲಿ ಕೌಂಟ್ ನಿಲ್ ಇರ್ಬೋದು, ಅಂದ್ರೆ ಅದನ್ನ ಅಜೂಸ್ಪರ್ಮಿಯಾ ಅಂತೀವಿ, ಅಥವಾ ತುಂಬಾ ಕಡಿಮೆ ಇರ್ಬೋದು, ಅದು ನ್ಯಾಚುರಲ್ ಪ್ರೆಗ್ನೆನ್ಸಿ ಮಾಡುವಷ್ಟು ಶಕ್ತಿ ಆ ಕೌಂಟಿಗೆ ಇಲ್ಲದೆ ಇರಬಹುದು, ಅದನ್ನ ನಾವು ಆಲಿಗೋಸ್ಪರ್ಮಿಯಾ ಅಂತ ಹೇಳ್ತೀವಿ. ಅಥವಾ ಕೌಂಟು ಚಲನೆ ಎರಡು ಚೆನ್ನಾಗಿದ್ದು ಆಕಾರ ಅಲ್ಲಿ ತೊಂದರೆ ಇರಬಹುದು, ಅಂದ್ರೆ ಸ್ಪರ್ಮಿಗೆ ಕೂಡ ಹೆಡ್ ನೆಕ್ ಟೇಲ್ ಅಂತ ಇರುತ್ತೆ, ಸೊ ಅದರಲ್ಲಿ ತೊಂದರೆ ಇದ್ದಾಗೂ ಈ ತರ ಆಗುತ್ತೆ. ಇನ್ ಕೆಲವು ದಂಪತಿಗಳಲ್ಲಿ ಎರಡರದು ಅಂದ್ರೆ ಹೆಂಗಸರ್ದು ಪ್ಲಸ್ ಗಂಡಸರ್ದು ಇಬ್ಬರದು ತೊಂದರೆ ಇರುತ್ತೆ, ಕಂಬೈನ್ಡ್ infertility ಅಥವಾ ಕಂಬೈನ್ಡ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ. ಸೊ ಇಬ್ಬರನ್ನು ಇವ್ಯಾಲ್ಯೂಯೇಟ್ ಮಾಡಿದಾಗ ನಮಗೆ ಕಾರಣ ಗೊತ್ತಾಗುತ್ತೆ. ಇನ್ನೊಂದು ಟೆನ್ ಪರ್ಸೆಂಟ್ ಕೇಸಸ್ ಅಲ್ಲಿ ಎಲ್ಲ ನಾರ್ಮಲ್ ಇರುತ್ತೆ, ವೀರ್ಯಾಣು ಪರೀಕ್ಷೆ ನಾರ್ಮಲ್ ಇರುತ್ತೆ, ಆಮೇಲೆ ಗರ್ಭಕೋಶ ನೋಡಕ್ ಚೆನ್ನಾಗಿರತ್ತೆ, ಪದರ ಚೆನ್ನಾಗಿರತ್ತೆ, ಟ್ಯೂಬ್ಸ್ ಓಪನ್ ಇರತ್ತೆ, ಅಂಡಕೋಶ ಅಲ್ಲಿ ಅಂಡಾಣು ಸಂಖ್ಯೆನೂ ಕರೆಕ್ಟ್ ಆಗಿರತ್ತೆ, ಬಟ್ ಆದ್ರೂ ಅವ್ರು ಪ್ರೆಗ್ನೆಂಟ್ ಆಗ್ತಾ ಇರಲ್ಲ. ಅದನ್ನ ನಾವು ಅನ್ಎಕ್ಸ್ಪ್ಲೇನ್ಡ್ infertility ಅಂತ ಹೇಳ್ತೀವಿ. ಈ ತರ ಹಲವಾರು ಕಾರಣ ಇರತ್ತೆ. ಅಂಡ್ ಇತ್ತೀಚೆಗೆ ನಮ್ಮ ಲೈಫ್ ಸ್ಟೈಲ್ ಏನಿದೆ, ನಮ್ಮ ಜೀವನ ಶೈಲಿ ಏನಿದೆ, ಪ್ಲಸ್ ನಾವು ತಿನ್ನೋ ಊಟ ಪ್ರಿಸರ್ವೇಟಿವ್ಸ್ ಜಾಸ್ತಿ ಆಗ್ತದೆ, ಪ್ಲಸ್ ನಾವು ಮದ್ವೆ ಮಾಡ್ಕೊಳ್ಳೋ ಏಜು, ಮುಂಚೆ ಎಲ್ಲ ಇಪ್ಪತ್ತೊಂದಕ್ಕೆ ಮದ್ವೆ ಆಗಿ ಇಪ್ಪತ್ನಾಲ್ಕು ಇಪ್ಪತ್ತೈದರಷ್ಟರಲ್ಲಿ ಅವ್ರ ಪ್ರೆಗ್ನೆನ್ಸಿ ಕಂಪ್ಲೀಟ್ ಆಗಿರೋದು, ಫ್ಯಾಮಿಲಿ ಕಂಪ್ಲೀಟ್ ಆಗಿರೋದು. ಇವಾಗ ಏಜ್ ನಾವು ಮದ್ವೆ ಮಾಡ್ಕೊಳ್ಳೋದೇ ಮುಂದುವರಿತಾ ಇದೆ. ಅದಾದ್ಮೇಲೆ ಮದ್ವೆ ಮಾಡ್ಕೊಂಡ್ಮೇಲೆನೂ ಕರಿಯರ್ ಅಥವಾ ಫ್ಯಾಮಿಲಿ ಪ್ರೆಷರ್ಸ್ ಇಂದ ನಾವು ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಕೊಳ್ಳೋದನ್ನ ತಡ ಮಾಡ್ತಾ ಇರ್ತೀವಿ. ಸೊ ಈ ತರ ಹಲವಾರು ಕಾರಣದಿಂದ infertility ಇನ್ಸಿಡೆನ್ಸ್ ಇನ್ಕ್ರೀಸ್ ಆಗ್ತಾನೆ ಇದೆ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ನಿಖಿತಾ ಅವರೇ, ಈಗ ಈ ರೀತಿ ಒಂದು infertility ಜರ್ನಿ ಇದ್ದಾಗ ಕಪಲ್ಸ್ ಹಲವಾರು ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡ್ತಾರೆ, ತುಂಬಾ ಸೆಂಟರ್ಸ್ ನ ವಿಸಿಟ್ ಮಾಡ್ತಾರೆ, ಆದ್ರೂ ಸಕ್ಸಸ್ ಆಗ್ತಿರಲ್ಲ, ಮತ್ತೆ ಯಾರ್ಯಾರು ಏನೇನ್ ಹೇಳ್ತಾರೆ ಅದೆಲ್ಲ ಟ್ರೈ ಮಾಡ್ತಾರೆ. ಸೊ ಈ ಒಂದು ವಿಷಯಕ್ಕೆ ಬಂದ್ರೆ what are those common ಒಂದು ಪ್ರಾಬ್ಲಮ್ಗಳನ್ನ ಅವರು ಫೇಸ್ ಮಾಡ್ತಾರೆ ಈ ಈ ಸಂದರ್ಭದಲ್ಲಿ?
ಸೊ ಕರೆಕ್ಟ್, ನೀವು ಹೇಳ್ದಂಗೆ ಕಪಲ್ಸಿಗೆ ಎಲ್ಲಿ ಹೋಗಬೇಕು, ಯಾರಿಗೆ ತೋರಿಸ್ಬೇಕು ತುಂಬಾನೇ ಕನ್ಫ್ಯೂಷನ್ ಇರುತ್ತೆ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಬಂದು ಅವೇರ್ನೆಸ್. ಈಗ ಎಷ್ಟೊಂದು ಜನಕ್ಕೆ ಅವ್ರಿಗೆ ಗೊತ್ತೇ ಇರಲ್ಲ ದಟ್ ಈ ಥರ ಸಮಸ್ಯೆ ಇದೆ ಅಂತ, ಹಾಗೆ ಹಲವಾರು ವರ್ಷ ಟ್ರೈ ಮಾಡ್ತಾನೆ ಇರ್ತಾರೆ. ಬಟ್ ಇದರಲ್ಲಿ ಮೇನ್ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ವರ್ಷ ವರ್ಷ ಹಾಗೆ ಬಿಟ್ಕೊಂತ ಹೋದರೆ ಇದು prime time of the life. So prime reproductive age ಏನಿರುತ್ತಲ್ಲ ಆ ಟೈಮನ್ನು ಅವರು ಕಳ್ಕೊಂಡ್ಬಿಟ್ರೆ ಅದನ್ನು ವಾಪಸ್, ಅದು ಇರ್ರಿವರ್ಸಿಬಲ್ ಫ್ಯಾಕ್ಟರ್. ಏಜ್ ಅನ್ನೋದು ತುಂಬ ಮುಖ್ಯ, ಎಸ್ಪೆಷಲಿ infertility ನಾವು ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಿದ್ದಾಗೆ. ಸೊ ಹಾಗೇನಾಗುತ್ತೆ, ಸೊ ಹತ್ತು ವರ್ಷ ಆಗಲಿ ಹದಿನೈದು ವರ್ಷ ಆಗಲಿ ನಮ್ಮ ಫ್ಯಾಮಿಲಿಯಲ್ಲಿ ಇನ್ಯಾರಿಗೋ ಹತ್ತು ವರ್ಷ ಆದಮೇಲೆ ಅದೇ ಪ್ರೆಗ್ನೆನ್ಸಿ ಆಗಿರೋದು ಅಂತ ಹಾಗೆ ಬಿಡ್ತಾ ಹೋಗ್ತಾರೆ. ಬೇರೆ ಬೇರೆ ಸೆಂಟರ್ಸ್ ವಿಸಿಟ್ ಮಾಡಬೇಕಾಗತ್ತೆ, ಕರೆಕ್ಟಾಗಿ ಎಲ್ಲಿ ಹೋಗಬೇಕು ಅಂತ ಗೊತ್ತಿರಲ್ಲ, ಯಾವ ಸಮ ಸಮಸ್ಯೆ ಇದೆ ಅಂತ ಕೂಡ ಎಷ್ಟೊಂದು ಜನಕ್ಕೆ ಆ ಅವೇರ್ನೆಸ್ ಇರಲ್ಲ. ಸೊ ಅದು ಬಂದ್ಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರು. ಸೆಕೆಂಡ್ ಬಂದ್ಬಿಟ್ಟು ಅವರಿಗೆ ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಅವರಿಗೆ ಮುಜುಗರ ಆಗ್ತಾ ಇರತ್ತೆ, ಈ ಥರ ಪ್ರಾಬ್ಲಮ್ ಇದೆ ಅಂತ. ಸೊ ಓಪನ್ ಅಪ್ ಆಗಿ ಅವರು ಯಾರ ಬಗ್ಗೆ ಯಾರ ಹತ್ರನೂ ಹೇಳೋದು ಇಲ್ಲ, ಪ್ಲಸ್ ಮಾಹಿತಿ ಸಿಗೋದಿಲ್ಲ ಅವ್ರಿಗೆ. ಸೊ ಅದು ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರು. ನೆಕ್ಸ್ಟು ಅವರು ಧೈರ್ಯ ಮಾಡಿಕೊಂಡು ನಮ್ಮ ಹತ್ರ ಬರ್ತಾರೆ ತೋರ್ಸೋಕ್ಕೆ.
ಆ ಟೈಮಲ್ಲಿ ಕೂಡ ಅವರಿಗೆ ಹಲವಾರು ಡೌಟ್ಸ್ ಇರುತ್ತೆ. ಈ I V F ಸೆಂಟರ್ಗೆ ಹೋದರೆ I V F A ಮಾಡಿಬಿಡ್ತಾರೆ ಅಂತ ಒಂದು ಭಯ ಇರುತ್ತೆ ತುಂಬ ಜನ ಪೇಷಂಟ್ಸಿಗೆ. ಬಟ್ ಆ ಥರ ಡೆಫಿನೆಟ್ಲಿ ಇಲ್ಲ. ಈಗ ನಮ್ಮ ಹತ್ರ ಬಂದಾಗ ಫಸ್ಟು ಕಂಪ್ಲೀಟಾಗಿ ಹಸ್ಬೆಂಡ್ ವೈಫ್ ಇಬ್ಬರು ಬರೋಕ್ಕೆ ಹೇಳ್ತೀವಿ. Because doctor Deepti ಹೇಳ್ದಂಗೆ ಮೂವತ್ತು ಪರ್ಸೆಂಟ್ ಫ್ಯಾಕ್ಟರ್ಸು ಹೆಂಗಸರಿಂದ ಸಮಸ್ಯೆ ಇರೋದ್ರಿಂದ ಆಗುತ್ತೆ, ಮೂವತ್ತು ಪರ್ಸೆಂಟು ಗಂಡು ಮಕ್ಕಳಲ್ಲಿ ಸಮಸ್ಯೆಯಿಂದ ಕೂಡ infertility ಆಗುತ್ತೆ. ಸೊ ಇಬ್ಬರನ್ನು ಜೊತೆಗೆ ನಾವು ಇವ್ಯಾಲ್ಯುವೇಟ್ ಮಾಡೋದು ತುಂಬ ಮುಖ್ಯ. ಎಲ್ಲ ಪ್ರಾಬ್ಲಮ್ಮು ಹೆಂಗಸರಿಂದನೇ ಆಗುತ್ತೆ, ಅವರು ಮಾತ್ರ ಅವ್ರನ್ನ ತಳ್ಳೋದು, ಹಾಸ್ಪಿಟಲ್ಗೆ ಹೋಗು ನೀನು ತೋರಿಸು, ನಾನು ಆಮೇಲೆ ಬಂದು ತೋರಿಸ್ತೀನಿ ಅಂತ, ಆ ಥರ ತುಂಬಾ ಕಷ್ಟಗಳಿರುತ್ತೆ. ಹೆಣ್ಮಕ್ಳಿಗೂ ಅದನ್ನ ಹೇಳ್ಕೊಳಕ್ಕಾಗಲ್ಲ. ಸೊ ಆ ಥರ ಇದ್ದಾಗ ಹಸ್ಬೆಂಡ್ ವೈಫ್ ಇಬ್ಬರು ಜೊತೆಗೆ ಬಂದು ಇಬ್ರಿಗೂ ಎವ್ಯಾಲ್ಯುಯೇಷನ್ ಮಾಡಿ ಅವ್ರ ಹಿಸ್ಟ್ರಿ ಪೂರ್ತಿಯಾಗಿ, ಎಲ್ಲಿ ಮುಂಚೆ ಏನು ಟ್ರೀಟ್ಮೆಂಟ್ ತೋರಿಸಿದ್ರು, ಮದುವೆ ಆಗಿ ಎಷ್ಟು ವರ್ಷ ಆಯಿತು, ಪೀರಿಯಡ್ಸ್ ಎಲ್ಲ ಯಾವ ಥರ ಆಗ್ತಾ ಇದೆ, ಕಂಪ್ಲೀಟಾಗಿ ಎಲ್ಲ ಡೀಟೇಲ್ಸ್ ತೊಗೊಂಡು ಅದಾದಮೇಲೆ ಬೇಸಿಕ್ ಸ್ಕ್ಯಾನ್ ಆಗಲಿ ಅಥವಾ ಹಸ್ಬೆಂಡಿಗೆ ವೀರ್ಯಾಣು ಟೆಸ್ಟ್ ಆಗಲಿ ಅದನ್ನೆಲ್ಲ ಜೊತೆ ಜೊತೆಗೆ ನಾವು ಮಾಡ್ಕೊತ ಹೋಗಬೇಕಾಗತ್ತೆ. ಇನ್ನು ಚಾಲೆಂಜಸ್ ಅಂತ ನೀವು ಕೇಳಿದಾಗ ಬೇರೆ ಚಾಲೆಂಜಸ್ ಇದು ಬಿಟ್ಟು ಅಂದರೆ ಈ ಎಮೋಷ್ನಲ್ ಚಾಲೆಂಜ್ ಅಥವಾ ಮೆಂಟಲ್ ಚಾಲೆಂಜ್ ಬಿಟ್ಟು ಫಿಸಿಕಲ್ ಚಾಲೆಂಜಸ್ ಇರುತ್ತೆ. ಅದೇ ನಾನು ಹೇಳ್ದಂಗೆ ಅದು ಏಜ್ ಜಾಸ್ತಿ ಆಗ್ತಾ ಹೋದಂಗೆ ಅದು ಹೆಣ್ಮಕ್ಳಲ್ಲಿ ಅದು ಅಂಡಾಣು ಅಂದರೆ ಮೊಟ್ಟೆ ಕೌಂಟ್ ಏನಿರುತ್ತಲ್ಲ ಅದು ಕ್ಷೀಣಿಸ್ತಾ ಹೋಗುತ್ತೆ. ಸೊ ಈ ಥರ ಇದ್ದಿದ್ರಲ್ಲಿ ಅದು ಕೌಂಟ್ ಅಷ್ಟೇ ಅಲ್ಲ, ಪ್ಲಸ್ ಅದ್ರ ಗುಣ, ಅದ್ರ ಕ್ವಾಲಿಟಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈ ಥರ ಇದ್ದಾಗ ಪ್ರೆಗ್ನೆನ್ಸಿ ಚಾನ್ಸಸ್ ಕ್ರಮೇಣ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ನಮಗೆ ಎಗ್ ರಿಸರ್ವ್ ಎಷ್ಟಿದೆ ಅಂತ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್. ಹಾಗೆ ಗಂಡ್ಮಕ್ಳಲ್ಲೂ ಕೂಡ ವೀರ್ಯಾಣು ಕೌಂಟ್ ಯಾವ ಥರ ಇದೆ, ಅದರ ಚಲನೆ ಶಕ್ತಿ ಯಾವ ಥರ ಇದೆ, ಪ್ಲಸ್ ನಾರ್ಮಲ್ ಸ್ಪರ್ಮ್ಸ್ ಎಷ್ಟಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಸೊ ಇವೆಲ್ಲ ಫ್ಯಾಕ್ಟರ್ಸ್, ಈ ಫಿಸಿಕಲ್ ಫ್ಯಾಕ್ಟರ್ಸ್ ಏನಿರುತ್ತೋ ಇದೆಲ್ಲ ನಾವು ಪ್ರಾಬ್ಲಮ್ ಏನು ಅಂತ ಫಸ್ಟ್ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಾಡೋದು ತುಂಬ ಮುಖ್ಯ. ಈಗ ಬ್ಲೈಂಡ್ ಆಗಿ ಎಷ್ಟೊಂದು ಕಡೆ ಅವರು ಎಷ್ಟೊಂದು ಹಾಸ್ಪಿಟಲ್ಗೆ ಹೋಗಿರ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾನೆ ಇರ್ತಾರೆ, ತಿಂಗ್ಳಾನ್ ತಿಂಗ್ಳಾನ್ ಅವರೆಲ್ಲ ತೊಗೊತಾ ಇದ್ದೀನಿ ಅಂದ್ರೂ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಅದು ಒಂದು ಪ್ರಾಬ್ಲಮ್ ಹೇಳ್ತಾರೆ. ಬಟ್ ಫಸ್ಟ್ ನಾವು ಡಯಾಗ್ನೋಸ್ ಮಾಡಬೇಕು ಎಲ್ಲಿ ಪ್ರಾಬ್ಲಮ್ ಇದೆ ಅಂತ. ಒಬ್ರು ಕಪಲ್ ಹಾಗೆ ಬಂದಿದ್ರು, ಟ್ರೀಟ್ಮೆಂಟ್ ತೊಗೊತಾನೆ ಇದ್ದಾರೆ, ಎಗ್ ಜಾಸ್ತಿ ಆಗೋಕ್ಕೆ ಕೊಡ್ತಾನೆ ಇದ್ದಾರೆ ಟ್ರೀಟ್ಮೆಂಟು, ಹಸ್ಬೆಂಡ್ ವೈಫ್ ಯಾವ ಡೇಟ್ಸಲ್ಲಿ ಹೇಳ್ತಾರೋ ಆ ಡೇಟ್ಸಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಹತ್ರ ಬಂದಾಗ ಟ್ಯೂಬ್ ಟೆಸ್ಟ್ ಮಾಡಿದಾಗ ಗೊತ್ತಾಯ್ತು ಅವ್ರದ್ದು ಎರಡು ಸೈಡು ಟ್ಯೂಬ್ ಬ್ಲಾಕ್ ಇದೆ ಅಂತ. ಸೊ ಆ ಥರ ಇದ್ದಾಗ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗೋದು ತುಂಬಾನೇ ಕಷ್ಟ. ಸೊ ಅದಕ್ಕೆ ಸ್ಪೆಸಿಫಿಕ್ ಆಗಿ ಟ್ರೀಟ್ಮೆಂಟ್ ಕೊಡೋದು ತುಂಬ ಇಂಪಾರ್ಟೆಂಟ್. ಸೊ ಈ ಥರ ಚಾಲೆಂಜಸ್ ಫೇಸ್ ಮಾಡೋದು ತುಂಬ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಫೈನಾನ್ಷಿಯಲ್ ಚಾಲೆಂಜಸ್ಸು. ಸೊ ಎಷ್ಟೊಂದು ಜನಕ್ಕೆ ಫೈನಾನ್ಷಿಯಲಿ ಅವರು ಸ್ಟೆಬಿಲಿಟಿ ಇರಲ್ಲ. ಈ ಥರ ಟ್ರೀಟ್ಮೆಂಟ್ಗೆ ಹೋದರೆ ಅಬ್ಬಬ್ಬ ಇಷ್ಟು ದುಡ್ಡಾಗುತ್ತೆ, ಇಷ್ಟು ಖರ್ಚಾಗತ್ತೆ ಅಂತ ಕೂಡ ಅದಿರುತ್ತೆ. ಬಟ್ ಈ ಥರ ಇದ್ದಿದ್ರಲ್ಲಿ ನಾವು ಗರ್ಭಗುಡಿಯಲ್ಲಿ ಹೀಗೆ ಡಿಸ್ಪ್ಲೇ ಮಾಡ್ತಿದ್ದಂಗೆ ಈ ಮಂತ್ ಎಸ್ಪೆಷಲಿ ಫಸ್ಟ್ ಕನ್ಸಲ್ಟೇಷನ್ನು ಫ್ರೀ ಮಾಡ್ತಾ ಇದ್ದೀವಿ, ವುಮೆನ್ಸ್ ಡೇ ಆಫರ್ ಅಂತ. I U I ಕೂಡ ಅದು ಅಕಸ್ಮಾತ್ ಟ್ರೀಟ್ಮೆಂಟ್ ಬೇಕಿದ್ದಲ್ಲಿ ಅದು ಕೂಡ ಫ್ರೀಯಾಗಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಈ ಥರ ತುಂಬಾ ಆಫರ್ಸ್ ಆಗಲಿ ಇದಾಗಲಿ ಜನಕ್ಕೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡೋದಕ್ಕೆ, ಈ ಚಾಲೆಂಜಸ್ ಏನಿರುತ್ತೋ ಅದನ್ನು ಕಟ್ ಡೌನ್ ಮಾಡೋಕ್ಕೆ ಎಷ್ಟಾಗುತ್ತೋ ನಮ್ಮ ಕಡೆಯಿಂದ ನಾವು ಸಹಾಯ ಮಾಡ್ತಾ ಇದ್ದೀವಿ.
ಓಕೆ ಡಾಕ್ಟರ್, ಇನ್ನೊಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ವಿನುತಾ ಅಂತ ಬೆಂಗಳೂರಿಂದ. ವಿನುತಾ ಅವರೇ ನಮಸ್ತೆ.
ನಮಸ್ತೆ ಮ್ಯಾಮ್.
ಮಾತಾಡಿ, ಡಾಕ್ಟರ್ ಇದ್ದಾರೆ ನಿಮ್ಮ ಸಮಸ್ಯೆ ಬಗ್ಗೆ.
ಹಲೋ ಡಾಕ್ಟರ್, ನಮಸ್ತೆ.
ನಮಸ್ತೆ ವಿನೋದ್ ಅವರೇ.
ಹಾಂ, ನನಗೆ ಕೆಲ್ ಒಂದು ಮಾಹಿತಿ ಬೇಕಿತ್ತು. ಏನಂತಂದರೆ ಮ್ಯಾಮ್, ಅಂದರೆ ಕೆಲವೊಂದು ಅಂದರೆ ಕಪಲ್ಸಲ್ಲಾಗಲಿ ಗಂಡ ಹೆಂಡತಿಗಾಗಲಿ ಒಂದು ಪರ್ಟಿಕ್ಯುಲರ್ ಸಮಸ್ಯೆ ಇರುತ್ತೆ.
ಹಾ,
ಅದನ್ನು ನೀವು ಹೆಂಗೆ ಐಡೆಂಟಿಫೈ ಮಾಡಿ ಪರ್ಟಿಕ್ಯುಲರ್ ಅದಕ್ಕೆ ಅಂತಲೇ ಟ್ರೀಟ್ಮೆಂಟ್ ಕೊಡೋವಂಥದ್ದು ಏನಾದರೂ ವಿಧ ಇದೆಯಾ? ಅದು ಯಾವ ಥರ ನೀವು ಕಂಡುಹಿಡಿತೀರಾ ಅಂತ ಅದಕ್ಕೊಂದು ನನಗೆ ಆನ್ಸರ್ ಬೇಕಿತ್ತು.
ಡೆಫಿನೆಟ್ಲಿ ಇದೆ ವಿನೋದ್ ಅವರೇ. ಯೂಶ್ವಲಿ ನಾವು ಹೇಳೋದು ಬಂದಾಗ ನಿಮ್ಮದು ನಿಯರೆಸ್ಟ್ ನಮ್ದು ಏಳು ಬ್ರಾಂಚಸ್ ಇದೆ, ನಿಮ್ಗೆ ಯಾವ್ದು ಹತ್ರ ಆಗತ್ತೆ ಫಸ್ಟ್ ಅಲ್ಲಿ ಹೋಗಿ fertility ಎಕ್ಸ್ಪರ್ಟ್ನ ಮೀಟ್ ಮಾಡಿ. ಫಸ್ಟ್ ನಾವು ಹಿಸ್ಟ್ರಿ ತಗೊಳ್ತೀವಿ ಡೀಟೇಲ್ ಆಗಿ. ನಿಮ್ಮದು ಮದುವೆ ಆಗಿ ಎಷ್ಟು ವರ್ಷ ಆಗಿದೆ, ಸಂಬಂಧಿಕರಲ್ಲಿ ಮದುವೆ ಆಗಿದೆಯಾ, ನಿಮಗೆ ಬೇರೆ ಏನಾದರೂ ತೊಂದರೆ ಇದೆಯಾ, ನಿಮ್ಮದು ಮುಟ್ಟು ಋತುಚಕ್ರ ಹೆಂಗಿದೆ, ರೆಗ್ಯುಲರ್ ಆಗಿ ಬರ್ತಾ ಇದೆಯಾ ಇಲ್ವಾ ಅಂತ ನಿಮ್ಮದು, ಪ್ಲಸ್ ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ, ಅಮ್ಮಂಗೆ ಯಾವ ವಯಸ್ಸಲ್ಲಿ ಮುಟ್ಟು ನಿಲ್ತು, ಇಂಥದನ್ನೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ. ಹಸ್ಬೆಂಡ್ ಬಗ್ಗೆ ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರಿಗೆ ಬೇರೆ ಏನಾದರೂ ಹ್ಯಾಬಿಟ್ಸ್ ಇದೆಯಾ, ಮುಂಚೆ ಇಬ್ಬರಲ್ಲೂ ಏನಾದರೂ ಸರ್ಜರೀಸ್ ಆಗಿದೆಯಾ, ಇದನ್ನೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಾದ್ಮೇಲೆ ಒಂದು ಸ್ಕ್ಯಾನ್ ಮಾಡ್ತೀವಿ ಹೆಂಗಸರಿಗೆ. ಅದು ಟ್ರಾನ್ಸ್ವಜೈನಲ್ ಸ್ಕ್ಯಾನ್ ಆಗಿರುತ್ತೆ. ಅದರಲ್ಲಿ ನಮಗೆ ಗರ್ಭಕೋಶದ ಬಗ್ಗೆ, ಗರ್ಭಕೋಶದ ಪದ್ರದ ಬಗ್ಗೆ, ಪ್ಲಸ್ ಅಂಡಾಶಯ ಬಗ್ಗೆ, ಅಂಡಾಶಯ ಅಂದ್ರೆ ಓವರೀಸ್, ಅದರಲ್ಲಿ ಎಷ್ಟು ಅಂಡಾಣು ಸಂಖ್ಯೆ ಇದೆ ಅನ್ನೋದು ಗೊತ್ತಾಗುತ್ತೆ. ಪ್ಲಸ್ ನಮಗೆ ಪದ್ರದ ಪ್ಯಾಟರ್ನ್, ನೀವು ಯಾವ ಡೇ ಆಫ್ the cycle ಬರ್ತೀರಾ ಅನ್ನೋದ್ರ ಮೇಲೆ ಪದ್ರದ ಪ್ಯಾಟರ್ನ್ ಬಗ್ಗೆನೂ ನಮಗೆ ಮಾಹಿತಿ ಸಿಗುತ್ತೆ. ನಮಗೆ ಸ್ಕ್ಯಾನಲ್ಲಿ ಗೊತ್ತಾಗದೇ ಇರೋ ಒಂದೇ ವಿಷಯ ಅಂದ್ರೆ ಗರ್ಭನಾಳದ ಬಗ್ಗೆ, ಟ್ಯೂಬ್ಸು ಹೆಂಗೆ ಓಪನ್ ಇದೆ. ಇವಾಗ ಡಾಕ್ಟರ್ ನಿಖಿತಾ ಅವ್ರು ಹೇಳ್ದಂಗೆ ಬರೀ ಸ್ಕ್ಯಾನ್ ಮಾಡಿಬಿಟ್ಟು ನಾವು ಮಾತ್ರೆ ಕೊಟ್ಟು ಆಮೇಲೆ ಒಂದು ಐದು ತಿಂಗಳಾದ್ಮೇಲೆ ನಮಗೆ ಗೊತ್ತಾಗುತ್ತೆ ಗರ್ಭನಾಳನೇ ಓಪನ್ ಇಲ್ಲ ಅಂತ. ಸೊ ಗರ್ಭನಾಳ ಓಪನ್ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡ್ಕೊಳ್ಳೋಕ್ಕೂ ವೇರಿಯಸ್ ಮೆಥಡ್ಸ್ ಇದೆ, ಅದನ್ನು ಯೂಸ್ ಮಾಡಿಬಿಟ್ಟು ಗಂಡಸರಿಗೆ ಬೇಸಿಕ್ ಸೀಮೆನ್ ಅನಾಲಿಸಿಸ್ ಅಂದ್ರೆ ವೀರ್ಯಾಣು ಪರೀಕ್ಷೆ, ಅವ್ರದ್ದು ಒಂದು ಮೂರ್ ದಿನ ಗ್ಯಾಪ್ ಇಟ್ಕೊಂಡು ಒಂದು ಸ್ಯಾಂಪಲ್ ಕೊಟ್ರೆ ಕೌಂಟು, ಚಲನೆ ಪ್ಲಸ್ ಆಕಾರ ಹೆಂಗಿದೆ ಅನ್ನೋದು ನಮಗೆ ಒನ್ ಡೇ ಅಲ್ಲೇ ರಿಪೋರ್ಟ್ ಬಂದ್ಬಿಡತ್ತೆ. ಸೊ ಇದು ಬಂದು ಬೇಸಿಕ್ ಇವ್ಯಾಲ್ಯೂಯೇಷನ್ ಆಗುತ್ತೆ. ನಿಮ್ದು ಸ್ಕ್ಯಾನು, ಅಂಡಾಶಯ, ಅಂಡಕೋಶದಲ್ಲಿ ಎಷ್ಟು ಅಂಡಾಣು ಇದೆ, ಪ್ಲಸ್ ಗರ್ಭನಾಳ ಓಪನ್ ಇದೆಯಾ ಇಲ್ವಾ, ಅಂಡ್ ವೀರ್ಯಾಣು ಪರೀಕ್ಷೆ. ಇದಕ್ಕೆ ಮೇಲೆಗೆ ಥೈರಾಯ್ಡ್ ಅಥವಾ ನಿಮಗೆ ಶುಗರ್ಸು ತುಂಬಾ ಆರು ತಿಂಗಳು ಒಳಗಡೆ ಮಾಡಿಸಿಲ್ಲ ಅಂದ್ರೆ ಬೇಸಿಕ್ ಇವ್ಯಾಲ್ಯೂಯೇಷನ್ ಇದಾಗುತ್ತೆ. ರಕ್ತದ ಅಂಶ ಎಷ್ಟಿದೆ, ಯಾಕಂದ್ರೆ ಎಲ್ಲ ಚೆನ್ನಾಗಿದ್ದು ಥೈರಾಯ್ಡ್ ಜಾಸ್ತಿ ಇದೆ ಅಂದ್ರೆ ಪ್ರೆಗ್ನೆನ್ಸಿ ನಿಲ್ದೆ ಹೋಗ್ಬೋದು, ಅಥವಾ ನಿಂತು ಕೂಡ ಮಿಸ್ಕ್ಯಾರೇಜ್ ಆಗೋ ಸಮಸ್ಯೆ ಇರುತ್ತೆ. ಸೊ ಇಷ್ಟೆಲ್ಲ ಬೇಸಿಕ್ ಇವ್ಯಾಲ್ಯೂಯೇಷನ್ ಆದ್ಮೇಲೆ ನಿಮ್ ಏಜು, ಮದ್ವೆ ಆಗಿ ಎಷ್ಟು ವರ್ಷ ಆಗಿದೆ, ಪ್ಲಸ್ ಈ ರಿಪೋರ್ಟ್ಸ್ ಏನ್ ಬರುತ್ತೆ ನೋಡ್ಕೊಂಡು ನಿಮಗೆ ಯಾವ್ದು ಟ್ರೀಟ್ಮೆಂಟ್ ಬೆಸ್ಟ್ ಆಗಿರತ್ತೆ ಅಂತ ನಾವು ಡಿಸೈಡ್ ಮಾಡ್ತೀವಿ. ಸೊ ಇನ್ನೂ ತಡ ಮಾಡ್ದಂಗೆ ಆದಷ್ಟು ಬೇಗ ಬಂದು ಒಂದು fertility ಎಕ್ಸ್ಪರ್ಟ್ನ ಕನ್ಸಲ್ಟ್ ಮಾಡಿ.
ಓಕೆ ವಿನುತಾ ಅವರೇ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಈ ಸಮಸ್ಯೆ ಬಗ್ಗೆ ಅಥವಾ ಬೇರೆ ವೀಕ್ಷಕರ ವೀಕ್ಷಕರು ನಿಮ್ಮರಲ್ಲಿ ನಿಮ್ಮಲ್ಲೇನಾದ್ರೂ ಸಮಸ್ಯೆ ಇತ್ತು, infertility ತೊಂದರೆ ಆಗಿದೆ, ನಾನು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕು, ಬೇಗ ಒಂದು ಮಗುವನ್ನ ಪಡ್ಕೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ GarbhaGudi I V F center number display ಆಗ್ತಾ ಇದೆ. ಕರೆ ಮಾಡಿ ಮಾತಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೋಬಹುದು. ಹಾಗೆ GarbhaGudi I V F ಸೆಂಟರ್ನ ವತಿಯಿಂದ ಫ್ರೀ ಕ್ಯಾಂಪ್ಗಳನ್ನ ಕೂಡ ಕಂಡಕ್ಟ್ ಮಾಡಲಾಗುತ್ತೆ. ಬ್ರೇಕ್ನ ಬಳಿಕ ಕ್ಯಾಂಪ್ಗಳ ಡೀಟೇಲ್ಸ್ ಅನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
ಸೊಲ್ಯೂಷನ್ ಅಂತಂದ್ರೆ ತುಂಬಾ ಜನ ಗೊತ್ತಿರೋದು I V F treatment. So ಬಹಳ ಕಪಲ್ಸ್ಗೆ ಇದು ಸಕ್ಸಸ್ಫುಲ್ ಆಗಿ ಮಗುನ ಕೂಡ ಪಡ್ಕೊಂಡಿದ್ದಾರೆ. ತುಂಬಾ ಕಾಮನ್ ಆಗಿದೆ ಅಂಡ್ ಮೋಸ್ಟ್ ಫೇಮಸ್ ಟ್ರೀಟ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ I V F ಅಂದ್ರೆ ಏನು, I V F treatment ಯಾವ ರೀತಿ ಇರುತ್ತೆ, ಹೇಗೆ ಈ ಒಂದು ಪ್ರೊಸೀಜರ್ ಇರುತ್ತೆ?
ಸೊ I V F ಬಗ್ಗೆ ಹೇಳೋಕ್ಕಿಂತ ಮುಂಚೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಹೇಗಾಗತ್ತೆ ಅಂತ ಹೇಳ್ತೀನಿ. ಸೊ ಪ್ರೆಗ್ನೆನ್ಸಿ ಆಗೋದಕ್ಕೆ ನಾಲ್ಕು ಅಂಶಗಳು ಮೋಸ್ಟ್ ಇಂಪಾರ್ಟೆಂಟು. ಸೊ ಹೆಂಗಸರಲ್ಲಿ ಗರ್ಭಕೋಶ ನಾರ್ಮಲ್ ಆಗಿರಬೇಕು, ಎರಡು ಕಡೆ ಟ್ಯೂಬ್ಸ್ ಗರ್ಭನಾಳಗಳು ಓಪನ್ ಆಗಿರಬೇಕು, ಪ್ಲಸ್ ಅಂಡಾಶಯಲ್ಲಿ ಮೊಟ್ಟೆ ಸಂಖ್ಯೆ ನಾರ್ಮಲ್ ಆಗಿರಬೇಕು. ಹಾಗೆ ಗಂಡ್ಮಕ್ಳಲ್ಲಿ ವೀರ್ಯಾಣು ಮೋಸ್ಟ್ ಇಂಪಾರ್ಟೆಂಟ್. ಅದ್ರಿಗೆ ನಾವು ಡಿಸ್ಕಸ್ ಮಾಡ್ದಂಗೆ ಅದರ ಚಲನೆ ಶಕ್ತಿ ಹಾಗೆ ಕೌಂಟು ಮತ್ತು ನಾರ್ಮಲ್ ಆಕಾರಗಳು ಇದ್ದಂಥ ಸ್ಪರ್ಮ್ಸು ನಾರ್ಮಲ್ ಆಗಿರಬೇಕು. ಸೊ ಯೂಶಲಿ ಇಪ್ಪತ್ತೆಂಟರಿಂದ ಮೂವತ್ತು ದಿನ ಒಳಗಡೆ ಪೀರಿಯಡ್ಸ್ ಆಗ್ತಿರ್ಬೇಕಾದ್ರೆ, ರೆಗ್ಯುಲರ್ ಆಗಿ ಈ ಪೀರಿಯಡ್ಸ್ ಆಗ್ತಿರ್ಬೇಕಾದ್ರೆ around thirteenth day fourteenth day ಹಾಗೆ ಒಂದು ಮೊಟ್ಟೆ ಅಂಡಾಶಯದಲ್ಲಿ ಒಂದು ಮೊಟ್ಟೆ ದೊಡ್ಡದಾಗಿ ಅದು ರಿಲೀಸ್ ಆಗುತ್ತೆ. ರಿಲೀಸ್ ಆಗಿ ಗರ್ಭನಾಳದಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಅದೇ ಟೈಮ್ಗೆ ಆ fertility ವಿಂಡೋ ಅಂತ ಹೇಳ್ತೀವಿ. ಸೊ ಅದೇ ಟೈಮ್ಗೆ ಗಂಡ ಹೆಂಡತಿ ಸೇರಿದ್ರೆ ಆ ಸ್ಪರ್ಮ್ಸ್ ಏನು ಗರ್ಭಕೋಶ ಬಾಯಿ ಇಂದ ಅಂದರೆ ಸರ್ವಿಕ್ಸ್ ಇಂದ ಹೋಗಿ ಗರ್ಭಕೋಶ ಒಳಗಡೆ ಹೋಗಿ ಗರ್ಭನಾಳಕ್ಕೆ ಹೋಗಿ ಅಲ್ಲಿ ಸ್ಪರ್ಮು ಮತ್ತೆ ಎಗ್ಗು ಸೇರೋದು. ಸೊ ಟ್ಯೂಬಲ್ಲಿ ಎಗ್ಗು ಮತ್ತೆ ಸ್ಪರ್ಮು ಸೇರೋದು. ಅಲ್ಲಿ ಅದು ಭ್ರೂಣ ಆಗಿ ವಾಪಸ್ ಬಂದು ಗರ್ಭಕೋಶ ಒಳಗಡೆ ಅದು ಅಂಟ್ಕೊಂಡು ಬೆಳೆಯುತ್ತೆ. ಸೊ ಹೀಗೆ ಇದು ನ್ಯಾಚುರಲ್ ಆಗಿ ಆಗೋದು. ಆದರೆ I V F ಅಲ್ಲಿ ಏನು ಮಾಡ್ತೀವಿ, ಈ ಟ್ಯೂಬಲ್ಲಿ ಅಂದರೆ ಎಗ್ಗು ಮತ್ತು ಸ್ಪರ್ಮ್ ಸೇರೋದು ಟ್ಯೂಬಲ್ಲಿ ಅಂತ ಹೇಳ್ದಂಗೆ ಈ ಪ್ರೋಸೆಸ್ನ ಲ್ಯಾಬಲ್ಲಿ ಮಾಡೋದಕ್ಕೆ ನಾವು I V F ಅಂತ ಹೇಳ್ತೀನಿ, ಅಥವಾ ಇನ್ ವಿಟ್ರೋ ಫರ್ಟಿಲೈಸೇಷನ್.
ಓಕೆ
ಸೊ ಇದರಲ್ಲಿ ಯಾವ ಥರ ಮಾಡ್ತೀವಿ ಅಂದರೆ, ಸೊ ಪೀರಿಯಡ್ ಆಗಿದ್ದು ಸೆಕೆಂಡ್ ಡೇ ಅಥವಾ ಥರ್ಡ್ ಡೇ ಹೆಂಗಸರು ಬಂದಾಗ ಹತ್ತರಿಂದ ಹನ್ನೆರಡು ದಿನ ಇಂಜೆಕ್ಷನ್ ಇರುತ್ತೆ. ಹೇಗೆ ನ್ಯಾಚುರಲ್ ಸೈಕಲಲ್ಲಿ ಒಂದು ಮೊಟ್ಟೆ ದೊಡ್ಡದಾಗುತ್ತೋ, ಇಲ್ಲಿ ನಮಗೆ ಎಷ್ಟು ಮೊಟ್ಟೆ ಆಗುತ್ತೋ ಅಷ್ಟು ದೊಡ್ಡದು ಆಗಲಿ ಅಂತ ಒಂದು ಏಮ್ ಇರೋದು. So ten to twelve days injections ಕೊಡ್ತಾ ಅದ್ರ ಮಧ್ಯೆ ನಾವು ಸ್ಕ್ಯಾನ್ ಮಾಡಿ ಚೆಕ್ ಮಾಡ್ತೀವಿ. ಸೊ ಮೊಟ್ಟೆ ಯಾವ ಥರ ಬೆಳೀತಾ ಇದೆ, ನಾವು ಡೋಸೇಜ್ ಏನಾದರೂ ಕಮ್ಮಿ ಮಾಡಬೇಕಾ, ಚೇಂಜ್ ಮಾಡಬೇಕಾ ಅಥವಾ ಜಾಸ್ತಿ ಮಾಡಬೇಕಾ, ಅದನ್ನೆಲ್ಲ ಮಾನಿಟರ್ ಮಾಡ್ಕೊತ ಹೋಗಿ ಮೊಟ್ಟೆ ಸೈಜ್ ಯಾವಾಗ ನಮಗೆ ಪ್ರಾಪರ್ ಒಂದು ಹದಿನೇಳರಿಂದ ಹದಿನೆಂಟು ಎಮ್ ಎಮ್ ಮೇಲೆ ಆದಾಗ ಅದರಲ್ಲಿ ಮೆಚ್ಯೂರ್ ಆಗಿರೋ ಎಗ್ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಎಗ್ ಪಿಕಪ್ ಪ್ರೊಸೀಜರ್ ಮಾಡ್ತೀವಿ. ಇದು ಅನಸ್ತೀಶಿಯಾ ಕೊಟ್ಬಿಟ್ಟು ಮಾಡೋದು. ಸೊ ಜಸ್ಟ್ ಒಂದು ten to fifteen minutes procedure. So ಇದರಲ್ಲಿ ನಾವು ಕೆಳಗಡೆಯಿಂದನೇ ಸ್ಕ್ಯಾನ್ ಮಾಡಿ ಅದ್ರ ಜೊತೆಗೆ ಈ ಎಗ್ಸನ್ನೆಲ್ಲ ರಿಟ್ರೀವ್ ಮಾಡ್ತೀವಿ, ಅಂದರೆ ಬಾಡಿಯಿಂದ ಹೊರಗಡೆ ತೆಗಿತೀವಿ. ಸೊ ಅದೇ ದಿನ ಹಸ್ಬೆಂಡ್ ಕೂಡ ಸ್ಯಾಂಪಲ್ ಕೊಡಬೇಕಾಗತ್ತೆ, ಅಂದರೆ ಫ್ರೆಶ್ ಸ್ಪರ್ಮ್ ಸ್ಯಾಂಪಲ್ ಕೊಡಬೇಕಾಗತ್ತೆ. ವೀರ್ಯಾಣು ನಮಗೆ ಸಿಕ್ಕಿದ್ರಲ್ಲಿ ಆ ವೀರ್ಯಾಣುನ ಮೊಟ್ಟೆ ಜೊತೆ ಇಂಜೆಕ್ಟ್ ಮಾಡ್ತೀವಿ ಅಥವಾ ಸೇರಿಸ್ತೀವಿ. ಸೊ I V F ಅಥವಾ ಇಕ್ಸಿ ಪ್ರೊಸೀಜರ್ ಅಂತ ಹೇಳ್ತೀವಿ.
ಓಕೆ ಡಾಕ್ಟರ್, ಒಂದು ಕಾಲರ್ ರೆಡಿ ಇದ್ದಾರೆ, ಇದನ್ನ continue ಮಾಡೋಕ್ಕಿಂತ ಮುಂಚೆ ಮೇಘ ಅಂತ ಬೆಂಗಳೂರಿನಿಂದ.
Yes sure, yes sure.
ಮೇಘ ಅವರೇ ನಮಸ್ತೆ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ಮಾತಾಡಿ ತಮ್ಮ ಸಮಸ್ಯೆ ಬಗ್ಗೆ.
ನಮಸ್ತೆ ಡಾಕ್ಟರ್.
ಹಾಂ, ನಮಸ್ತೆ ಮೇಘ.
ಮ್ಯಾಮ್, ನನಗೆ ಡಾಕ್ಟ್ರು I V F ಟ್ರೀಟ್ಮೆಂಟ್ಗೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಬಟ್ ನಾನು I V ಎಫ್ಗೂ ಮುಂಚೆ I U I try ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀನಿ. ಸೊ ಈ ಟ್ರೀಟ್ಮೆಂಟಲ್ಲಿ ಏನು ಸಕ್ಸಸ್ ರೇಟ್ ಇದೆ ಮ್ಯಾಮ್, I U I ಆಗಲಿ I V F ಅಲ್ಲಾಗಲಿ?
ಯಾ, ಸೊ ಸ್ಪೆಸಿಫಿಕ್ ಆಗಿ ಮೇಘ ಅವರೇ, I U ಐಗೆ ಯಾಕೆ I U I ಮಾಡಬೇಕು ಅನ್ನೋದು ಸೆಪ್ರೇಟ್ ಆಗಿ ಕಂಡೀಷನ್ಸ್ ಇರುತ್ತೆ. I V F ಯಾವಾಗ ಡೈರೆಕ್ಟ್ ಆಗಿ ನಾವು ಸಜೆಸ್ಟ್ ಮಾಡ್ತೀವಿ, ಅದು ಕೂಡ ಡಿಫ್ರೆಂಟ್ ಸೆಟ್ ಆಫ್ ಫ್ಯಾಕ್ಟರ್ಸ್ ಇರುತ್ತೆ. ಸೊ I U I ಎಲ್ಲಿ ಮಾಡ್ತೀವಿ ಅಂದರೆ, ಅಕಸ್ಮಾತ್ ಒಂದೊಂದ್ಸತಿ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಮದುವೆ ಆಗಿ just three to five years ಆಗಿರುತ್ತೆ, ಅಂದು ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಫಸ್ಟ್ ಸ್ಟೆಪ್ ನಾವು I U I try ಮಾಡಬಹುದು. ಬಟ್ I U I ಮಾಡೋದಕ್ಕೆ ಸ್ಪರ್ಮ್ ಕೌಂಟ್ ಅಟ್ಲೀಸ್ಟ್ ನಮಗೆ ಬಾರ್ಡರ್ ಲೈನ್ ಅಂದ್ರೂ ಒಂದು ಫೈವ್ ಮಿಲಿಯನ್ಗಿಂತ ಜಾಸ್ತಿ ಇರಬೇಕು, ಮೊಟಿಲಿಟಿ ಚೆನ್ನಾಗಿರಬೇಕು. ಯಾಕಂದರೆ I U I ಅಲ್ಲಿ ಏನು ಮಾಡ್ತೀವಿ ನಾವು, ಗರ್ಭಕೋಶ ಒಳಗಡೆ ಈ ಸ್ಪರ್ಮ್ಸನ್ನು ಇಂಜೆಕ್ಟ್ ಮಾಡ್ತೀವಿ. ಸೊ ಅದಾದಮೇಲೆ ಅದು ಹೋಗಿ ಬಾಡಿ ಒಳಗಡೆನೆ ನ್ಯಾಚುರಲ್ ಆಗಿ ಎಗ್ ಜೊತೆ ಮೀಟ್ ಆಗಿ ಅದು ಪ್ರೆಗ್ನೆನ್ಸಿ ಆಗಬೇಕು. ಸೊ ಇದಕ್ಕೆ ಕೂಡ ಎರಡು ಸೈಡ್ ಟ್ಯೂಬ್ಸ್ ಓಪನ್ ಇರಬೇಕು, ಇದು ಮೇಜರ್ ಫ್ಯಾಕ್ಟರ್. ಸೊ ಈ ಥರ ಇದ್ದಾಗ ನಾವು ಏಜ್ ಕಮ್ಮಿ ಇದ್ದಾಗ, ಎಗ್ ಕೌಂಟ್ ಚೆನ್ನಾಗಿದ್ದಾಗ, ಸ್ಪರ್ಮ್ ಕೌಂಟ್ ಬಾರ್ಡರ್ ಲೈನ್ ಇದ್ದಾಗ, ಟ್ಯೂಬ್ಸ್ ಓಪನ್ ಇದ್ದಾಗ ನಾವು I U I ಮಾಡ್ಕೋಬಹುದು. ಕೆಲವೊಂದು ಕಂಡೀಷನ್ಸಲ್ಲಿ ನಾವು ಡೈರೆಕ್ಟಾಗಿ I V F ಮಾಡಬೇಕಾಗತ್ತೆ. ಸೊ ಫಾರ್ ಎಕ್ಸಾಂಪಲ್ ಎರಡು ಸೈಡ್ ಟ್ಯೂಬ್ ಬ್ಲಾಕ್ ಇರುತ್ತೆ, ಲ್ಯಾಪ್ರೋಸ್ಕೋಪಿ ಮಾಡಿನೂ ಅದು ಓಪನ್ ಮಾಡೋಕ್ಕಾಗ್ತಾ ಇರಲ್ಲ, ಅಥವಾ ಸ್ಪರ್ಮ್ ಕೌಂಟ್ ತುಂಬ ಕಮ್ಮಿ ಇರುತ್ತೆ, ಎಗ್ ಕೌಂಟ್ ತುಂಬ ಕಮ್ಮಿ ಇರುತ್ತೆ. ಸೊ ಇಂಥ ಫ್ಯಾಕ್ಟರ್ಸಲ್ಲಿ ನಾವು ಡೈರೆಕ್ಟಾಗಿ I V F ಮಾಡಬೇಕಾಗತ್ತೆ. ಸೊ I U I ಅಲ್ಲಿ ಸಕ್ಸಸ್ ರೇಟ್ ಬಗ್ಗೆ ನಾವು ಮಾತಾಡಬೇಕು ಅಂದರೆ, ಪರ್ ಸೈಕಲ್ ಒಂದ್ಸಲಿ I U I ಮಾಡೋದಕ್ಕೆ ಐದು ಜನಕ್ಕೆ I U I ಮಾಡಿದ್ರೆ ಒಬ್ಬರಿಗೆ ಪಾಸಿಟಿವ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ I V F ಅಲ್ಲಿ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ, because ಎಲ್ಲ ನಾವು ಲ್ಯಾಬಲ್ಲಿ ಮಾಡಿಬಿಟ್ಟು ಡೈರೆಕ್ಟಾಗಿ ಎಂಬ್ರಿಯೋನ ಗರ್ಭಕೋಶ ಒಳಗಡೆ ಹಾಕ್ತೀವಿ. ಸೊ ಅದಾದಮೇಲೆ ಅದಕ್ಕೆ ಏನು ಕೆಲಸ ಇರುತ್ತೆ, ಜಸ್ಟ್ ಅಂಟ್ಕೊಂಡು ಅದು ಬೆಳೆಯೋಕ್ಕೆ ನಾವು ಅದನ್ನು ಸಪೋರ್ಟ್ ಮಾಡೋದಕ್ಕೆ ಏನೇನು ಮೆಡಿಸಿನ್ಸ್ ಬೇಕೋ ಕೊಡ್ತೀವಿ. So that is around sixty five to seventy five percent in I V F.
Okay Megha ಅವರೇ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾತಾಡೋಣ, ಒಂದು ಬ್ರೇಕ್ ತಗೊಂಡು ಬರೋಣ. ಡಿಯರ್ ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ಇದ್ದಂತೆ ಇನೋವೇಷನ್ಸ್ ಕೂಡ ಬರುತ್ತೆ ಮೆಡಿಕಲ್ ಫೀಲ್ಡ್ ಅಲ್ಲಿ. So what are the new innovations ಅಂತ?
ಸೊ ಮೊದಲು I V F ಅನ್ನೋದೇ ಒಂದು ದೊಡ್ಡ ವಿಷಯ ಅನ್ನಿಸ್ತಾ ಇತ್ತು, ಅದ್ರ ಮೇಲೆ ಏನೂ ಇಲ್ಲ ಅಂತ ನಾವು ಅನ್ಕೊಳ್ತಾ ಇದ್ವಿ. ಬಟ್ ಡೆಫಿನೆಟ್ಲಿ ಸೈನ್ಸ್ ಎಷ್ಟು ಬೆಳೆದಿದೆ ಅಂದ್ರೆ day by day day by day progress ಆಗ್ತಾ ಇದೆ. ಇವಾಗ ನಿಖಿತಾ ಅವ್ರು ಆಲ್ರೆಡಿ ಹೇಳ್ದಂಗೆ ಇಕ್ಸಿ ಅನ್ನೋದು ಒಂದು ಹೊಸ innovation. Like previous time I V F fail ಆಗಿರೋರ್ಗೆ ಅಥವಾ ಕೌಂಟ್ಸ್ ಫೈವ್ ಮಿಲಿಯನ್ಗಿಂತ ಕಡಿಮೆ ಇರೋರ್ಗೆ ನಾವು ಇಕ್ಸಿ ಮಾಡ್ತೀವಿ. ಅಂದ್ರೆ ಈಚ್ ಮೊಟ್ಟೆಗೆ ಒಂದು ಇನ್ ಸ್ಪರ್ಮ್ನ ಇಂಜೆಕ್ಟ್ ಮಾಡ್ತೀವಿ. ಇನ್ನೂ ಕೌಂಟ್ ಚೆನ್ನಾಗಿಲ್ದೇ ಇರೋರ್ಗೆ ಅಥವಾ ಆಕಾರದಲ್ಲಿ ತುಂಬಾ ಕೊರತೆ ಇರೋರ್ಗೆ ಸ್ಪರ್ಮ್ ಸೆಲೆಕ್ಷನ್ ಮೆಥಡ್ ಅನ್ನೋದು ವೇರಿ ಆಗತ್ತೆ. ಇಮ್ಸಿ, ಪಿಕ್ಸಿ, ಮ್ಯಾಕ್ಸ್ ಅನ್ನೋದು ಬಂದಿದೆ. ಇತ್ತೀಚೆಗಷ್ಟೇ ಒಂದು ಕಪಲ್ಗೆ ಆಚೆ ಕಡೆ ಒಂದ್ಸತಿ I V F fail fail ಅಂದ್ರೆ ಅವರಿಗೆ ಮೂರನೇ ದಿನದ ಮೇಲೆ ಭ್ರೂಣಗಳು ಚೆನ್ನಾಗಿ ಬಂದಿರಲಿಲ್ಲ. ಸೊ ಅಂಥವ್ರಿಗೆ ನಾವು ಮೈಕ್ರೋಫ್ಲೂಯಿಡಿಕ್ಸ್ ಯೂಸ್ ಮಾಡಿದಾಗ ಈ ಸತಿ ನಮಗೆ ಐದನೇ ದಿನದ ಭ್ರೂಣ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಸೊ ಇನೋವೇಷನ್ಸ್ ಒಂದೇ ಅಲ್ಲ, ಯಾವ ಕಪಲ್ಗೆ ಯಾವ ಇನೋವೇಷನ್ ಯೂಸ್ ಮಾಡಬೇಕು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಲ್ಯಾಬ್ ಬಳಿಕ ಬರುತ್ತೆ. ಇನ್ನು ಹೆಂಗಸರಿಗೆ ಹಿಸ್ಟ್ರೋಸ್ಕೋಪಿ ಮಾಡಿದ್ರೆ ಕೆಲವ್ರಿಗೆ ಏನು ತೊಂದರೆ ಇಲ್ಲದೆ ಇರ್ಬೋದು, ಜಸ್ಟ್ ಒಂದು ಪದ್ರ ಎಕ್ಸ್ಟ್ರಾ ಬೆಳೆದಿರ್ಬೋದು ಸೆಪ್ಟಮ್ ತರ. ಸೊ ಆ ಹಿಸ್ಟ್ರೋಸ್ಕೋಪಿ ಮಾಡಿದಾಗ ಸೇಮ್ ಸಿಟ್ಟಿಂಗ್ ಅಲ್ಲಿ ನಾವು ಸೆಪ್ಟಮ್ನ ರಿಸೆಕ್ಟ್ ಮಾಡ್ತೀವಿ.
ಆಪರೇಟಿವ್ ಶೀತ್ ಯೂಸ್ ಮಾಡಿಬಿಟ್ಟು, ಎನರ್ಜಿ ಯೂಸ್ ಮಾಡಿಬಿಟ್ಟು. ಸೊ ಅದ ನಂತರ ಅವರಿಗೆ all chances of natural conception ಇರುತ್ತೆ. ಮತ್ತೆ I V F ಬೇಕು, ಮತ್ತಿನ್ನೇನೋ ಟ್ರೀಟ್ಮೆಂಟ್ ಬೇಕು ಅನ್ನೋ ಸಾಧ್ಯತೆನೇ ಬರದೇ ಇರಬಹುದು. ಪ್ಲಸ್ ಲ್ಯಾಬ್ ಬಳಿಕ ನೋಡಿದ್ರೆ ಲೇಸರ್ ಅಸಿಸ್ಟೆಡ್ ಹ್ಯಾಚಿಂಗ್ ಅನ್ನೋದು ಇವತ್ತಷ್ಟೇ ಲಾಸ್ಟ್ ಅವರಿಗೆ ಭ್ರೂಣಗಳು ಟ್ಯೂಬ್ಸ್ ಬ್ಲಾಕ್ ಆಗಿತ್ತು ಅಂತ I V F ಮಾಡಿದ್ವಿ. ಅಂಡ್ ನಾವು ಭ್ರೂಣ ತಯಾರು ಮಾಡಿದಾಗ ಅದ್ರದ್ದು ಕವರಿಂಗ್ ಏನಿರುತ್ತೆ, ಝೋನಾ ಅನ್ನೋದು ಥಿಕ್ ಇತ್ತು. ಸೊ ಅದನ್ನ ಲೇಸರ್ ಯೂಸ್ ಮಾಡಿ ಅಸಿಸ್ಟೆಡ್ ಹ್ಯಾಚಿಂಗ್ ಅಂತ ಮಾಡಿಬಿಟ್ಟು ಒಳಗಡೆ ಹಾಕಿದ್ವಿ. ಇವತ್ತಷ್ಟೇ ಅವ್ರ ರಿಪೋರ್ಟ್ ಬಂದಿದೆ, ಪಾಸಿಟಿವ್ ಬಂದಿದೆ beta H C G. Hopefully it will continue also. So ಇಂಥ ದಂಪತಿಗಳಿಗೆ ಕರೆಕ್ಟ್ ಪ್ರೊಸೀಜರ್ ಚೂಸ್ ಮಾಡಿದಾಗ ಇನೋವೇಷನ್ಸ್ ತುಂಬಾನೇ ಹೆಲ್ಪ್ ಆಗುತ್ತೆ.
ಓಕೆ
ಅಂಡ್ ಇನ್ನೊಂದು ಎರಾ ಅಂತ ಬಂದಿದೆ. ಪ್ರೀವಿಯಸ್ಲಿ ತ್ರೀ ಟೈಮ್ಸ್ ಔಟ್ಸೈಡ್ ಬೇರೆ ಸೆಂಟರ್ ಅಲ್ಲಿ ಫೇಲ್ ಆಗಿ ನಮ್ಮಲ್ಲೂ ಒಂದ್ಸತಿ ಫೇಲ್ ಆಯ್ತು ಭ್ರೂಣ ಟ್ರಾನ್ಸ್ಫರ್ ಅವರಿಗೆ. ಎರಾ ಮಾಡಿದಾಗ ಅಂದ್ರೆ ಪರ್ಸನಲೈಸ್ಡ್ ವಿಂಡೋ ಆಫ್ ಟ್ರಾನ್ಸ್ಫರ್ ಅವ್ರದ್ದು ಸ್ವಲ್ಪ ಟ್ವೆಲ್ವ್ ಅವರ್ಸ್ ಮುಂದೆ ಹೋಗಿತ್ತು. ಅದನ್ನ ಫಾಲೋ ಮಾಡಿಬಿಟ್ಟು ಎಂಬ್ರಿಯೋ ಗ್ಲೂ ಅನ್ನೋದು ಯೂಸ್ ಮಾಡಿ ಹಾಕಿದಾಗ ಅವ್ರಿಗೆ ಈ ಸತಿ ಟ್ವಿನ್ ಪ್ರೆಗ್ನೆನ್ಸಿ ಆಗಿದೆ, ಏಯ್ಟ್ ವೀಕ್ಸ್ ಆನ್ಗೋಯಿಂಗ್ ಪ್ರೆಗ್ನೆನ್ಸಿ ಇದೆ, ಹಾರ್ಟ್ ಬೀಟ್ ಕೂಡ ಬಂದಿದೆ. ಸೊ ಈ ತರ ತುಂಬಾ ಇನೋವೇಷನ್ಸ್ ಬಂದಿದೆ. ಯಾವ ಕಪಲ್ಗೆ ಯಾವ ಇನೋವೇಷನ್ ಯೂಸ್ ಆಗುತ್ತೆ ಅನ್ನೋದು ನಾವು ಕರೆಕ್ಟಾಗಿ ಚೂಸ್ ಮಾಡಿಕೊಂಡು ಮಾಡಿದಾಗ ತುಂಬಾನೇ ಸಕ್ಸಸ್ ರೇಟ್ ಇಂಪ್ರೂವ್ ಆಗುತ್ತೆ.
ಓಕೆ ಡಾಕ್ಟರ್, ಏನು ಡಾಕ್ಟರ್ ನಿಖಿತಾ ಅವರೇ, ಪ್ರತಿ ಬಾರಿ ಕೂಡ GarbhaGudi I V F ಸೆಂಟರ್ನ ವತಿಯಿಂದ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. ಈ ಬಾರಿ ಕೂಡ ಬೆಂಗಳೂರಿನಲ್ಲಿ ವಿನಾಯಕ ಹಾಸ್ಪಿಟಲ್ ಹೊಸ ರೋಡಲ್ಲಿ, ಲಕ್ಷ್ಮಿ ಹಾಸ್ಪಿಟಲ್ನಲ್ಲಿ, ಜಿಯಾನ್ ಹಾಸ್ಪಿಟಲ್ ಕಮ್ಮನಹಳ್ಳಿಯಲ್ಲಿ, ಕಲಾ ಹಾಸ್ಪಿಟಲ್ ಮತ್ತಿಕೆರೆಯಲ್ಲಿ, ವಿಲ್ಸನ್ ಗಾರ್ಡನ್ ವಿಲ್ಸನ್ ಗಾರ್ಡನ್ನ ಸಫಾ ಮೆಡಿಕೇರ್ನಲ್ಲಿ, ಹಾಗೆ ಆಣೆಕಲ್, ತಿಪಟೂರು, ದೊಡ್ಡಬಳ್ಳಾಪುರ, ಕುಣಿಗಲ್, ಹಲ್ಸೂರ್ನಲ್ಲಿ ಈ ಒಂದು ಫ್ರೀ ಕ್ಯಾಂಪ್ಗಳನ್ನ I V F Garbhagudi I V F ಸೆಂಟರ್ನ ವತಿಯಿಂದ ಕಂಡಕ್ಟ್ ಮಾಡಲಾಗಿದೆ. ಸೊ ಈ ಕ್ಯಾಂಪ್ಗಳಲ್ಲಿ ಏನೆಲ್ಲ ಫೆಸಿಲಿಟೀಸ್ ಅವ್ರಿಗೆ ಸಿಗತ್ತೆ ಅಂತ?
First of all, I would like to say that ಇದು ಒಂದು ಗೋಲ್ಡನ್ ಆಪರ್ಚುನಿಟಿ ಕಪಲ್ಸಿಗೆ. ಅವರು ಎಲ್ಲಿ ತುಂಬ ಡಿಸ್ಟೆಂಟ್ ಆಗಿ ಎಲ್ಲೆಲ್ಲೋ ಇರ್ತಾರೆ, ಅಲ್ಲಿಂದ ಬೆಂಗಳೂರಿಗೆ ಬರೋಕ್ಕಾಗಲ್ಲ, ಕಷ್ಟ ಇರುತ್ತೆ. ಸೊ ಆ ಥರ ಹೈಟೆಕ್ ಈ ಥರ ಇನೋವೇಷನ್ಸ್ ಆಗಲಿ ಅವರಿಗೆ ಆಕ್ಸೆಸ್ ಇರಲ್ವೋ ಅಂಥವರಿಗೆಲ್ಲ ಇದು ಒಂದು ಗೋಲ್ಡನ್ ಆಪರ್ಚುನಿಟಿ. ಸೊ ಈ ಕ್ಯಾಂಪ್ಸಲ್ಲಿ ಅವರು ಗಂಡ ಹೆಂಡತಿ ಇಬ್ಬರು ಬರೋದು ತುಂಬಾ ಇಂಪಾರ್ಟೆಂಟು. fertility ಎಕ್ಸ್ಪರ್ಟ್ಸ್ ಇರ್ತೀವಿ, ಅವರಿಗೆ ಗೈಡೆನ್ಸ್ ಕೊಡ್ತೀವಿ, ಸಲಹೆ ಕೊಡ್ತೀವಿ, ನೆಕ್ಸ್ಟ್ ಯಾವ ಥರ ಟ್ರೀಟ್ಮೆಂಟ್ ಬೇಕು ಅಂತ. ಸೊ ಇಂಥ ಕ್ಯಾಂಪ್ಸು ಫ್ರೀ ಕ್ಯಾಂಪ್ಸು. ಸೊ ಹಳೆ ರಿಪೋರ್ಟ್ಸ್ ಎಲ್ಲ ತೊಗೊಂಬನ್ನಿ, ಬೇರೆ ಕಡೆ ಏನಾದರೂ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ರೆ ಎಲ್ಲ ತೊಗೊಂಬನ್ನಿ. ಸೊ ಅದನ್ನು ಪ್ರಾಪರಾಗಿ ಗೋ ಥ್ರೂ ಮಾಡಿಬಿಟ್ಟು ಯಾವುದು ನಿಮಗೆ ಬೆಸ್ಟ್ ಟ್ರೀಟ್ಮೆಂಟು, ಯಾವುದ್ರಲ್ಲಿ ಬೆಸ್ಟ್ ಸಕ್ಸಸ್ ರೇಟ್ ಇರುತ್ತೆ, ಏನೆಲ್ಲ ಅಕಸ್ಮಾತ್ ಈ ಥರ ಬೇರೆ ಪ್ರೊಸೀಜರ್ಸ್ ಏನಾದರೂ ಬೇಕು ಅಂದ್ರೂ ಅದನ್ನು ಅಡ್ವೈಸ್ ಮಾಡ್ತೀವಿ ಅವ್ರಿಗೆ. ಪ್ಲಸ್ ಅದಾದಮೇಲೆ ಅವರು ಅಕಸ್ಮಾತ್ ನಮ್ಮ ಸೆಂಟ್ರಿಗೆ ವಿಸಿಟ್ ಮಾಡಬೇಕಂದ್ರೂ ಅವ್ರು ಡೆಫಿನೆಟ್ಲಿ ಬಂದು ವಿಸಿಟ್ ಮಾಡಿ ಫರ್ದರ್ ಟ್ರೀಟ್ಮೆಂಟ್ ಮಾಡಿಸ್ಕೋಬೋದು.
Okay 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 doctor, I V F ವಿಚಾರವಾಗಿ, infertility ತೊಂದರೆ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಅದರಲ್ಲೂ ನ್ಯೂ ಇನೋವೇಷನ್ಸ್ ಯಾವ್ದ್ಯಾವ್ದಿದೆ ಅನ್ನೋದನ್ನ ತಿಳಿಸ್ಕೊಟ್ರಿ. Thank you so much ಇಬ್ರಿಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ, ವೀಕ್ಷಕರ ಜೊತೆ ಈ ಮಾಹಿತಿಯನ್ನ ಶೇರ್ ಮಾಡಿದ್ದಕ್ಕೆ.
Thank you so much.
Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಈಗಷ್ಟೇ ಕ್ಯಾಂಪ್ ಡೀಟೇಲ್ಸ್ ಬಗ್ಗೆ ಡಾಕ್ಟರ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಎಲ್ಲಿದೆ ಅನ್ನೋದನ್ನ ನಾವು ಹೇಳಿದ್ವಿ, ಯಾವ ದಿನಾಂಕದಂದು ಕ್ಯಾಂಪ್ ಇರುತ್ತೆ ಅನ್ನೋದನ್ನ ತಿಳ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, GarbhaGudi I V F ಸೆಂಟರ್ನ ನಂಬರ್. ಕರೆ ಮಾಡಿ ಎಲ್ಲಿ ಕ್ಯಾಂಪ್ಗಳಿದೆ ಅನ್ನೋದನ್ನ ತಿಳ್ಕೊಳ್ಳಿ, ಯಾವ ದಿನಾಂಕದಲ್ಲಿ ಅನ್ನೋದನ್ನ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ನೀಡಲಾಗುತ್ತೆ. ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.